ನಾನು ಡಾಕ್ಟರ್ ಶ್ರೀನಿವಾಸ್ ಅಂತ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಕರ್ನಾಟಕ ಸ್ಟೇಟ್ ಪ್ರೆಸಿಡೆಂಟ್ ಆಗಿದ್ದೀನಿ ನಮಗೆ ಈ ಥರ ತುಂಬ ಅನ್ಯಾಯ ಆಗಿದೆ ನಮ್ಗೆ ಆಕ್ಚುಲಿ ಒಂಬತ್ತನೇ ತಾರೀಕು ರಾತ್ರಿ ಏರಾಯಿತು ಅಂತ ಹತ್ತನೇ ತಾರೀಕು ಎಲ್ಲ ವಿಷಯ ಬಂತು ಸೊ ನ್ಯಾಷನಲ್ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಒಟ್ಟು ನಾಲ್ಕು ಲಕ್ಷದ ಜಾಸ್ತಿ ನಮ್ಮ ಮೆಂಬರ್ಸ್ ಇದ್ದಾರೆ ಬಟ್ ಡಾಕ್ಟರ್ಸ್ ತಗೊಂಡ್ರೆ ಹದಿಮೂರು ಲಕ್ಷ ಡಾಕ್ಟರ್ಸ್ ಇದ್ದಾರೆ ನಮ್ಮ ಕರ್ನಾಟಕದಲ್ಲೇ ಒಂದು ಲಕ್ಷ ಮೂವತ್ ಸಾವಿರ ಜನ ಡಾಕ್ಟರ್ಸ್ ಇದಾರೆ ಅದರಲ್ಲಿ ನಮ್ಮ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಮೂವತ್ತು ಸಾವಿರ ಜನ ಇದ್ದಾರೆ ಬಂದ್ ತಕ್ಷಣ ನಮ್ಮನ್ನು ಮೀಟಿಂಗ್ ಮಾಡಿದ್ರು ಎಲ್ಲ ಮೀಟಿಂಗ್ ಮಾಡಿಬಿಡು ಆಲ್ ಓವರ್ ಇಂಡಿಯಾ ನಾವಲ್ಲ ಸರ್ ಪ್ರೊಟೆಸ್ಟ್ ಮಾಡೋಣ ಕ್ಯಾಂಡ್ ಲೈಟ್ ಮಾರ್ಚ್ ಪ್ರೊಟೆಸ್ಟ್ ಮಾಡೋಣ ಅಂದ್ಬಿಟ್ಟು ಎರಡನೇ ತಾರೀಕು ನಾವೆಲ್ಲ ಸೇರಿ ಹಮ್ಮಿಕೊಂಡಿದ್ವಿ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ನಮ್ಮದು ಚಾಮರಾಜಪೇಟೆಯಲ್ಲಿ ನಮ್ಮದು ಬಿಲ್ಡಿಂಗ್ ಇದೆ ಅಲ್ಲಿ ಎಲ್ಲ ಸೇರಿ ಎಲ್ಲ ವೈದ್ಯರು ಡಾಕ್ಟರ್ ಸಿಸ್ಟರ್ಸು ಎಲ್ಲ ಸೇರಿ ನಾವೊಂದು ಪ್ರೊಟೆಸ್ಟು ಮಾಡಿದ್ದೀವಿ ಅದಾದಮೇಲೆ ಹನ್ನೆರಡನೇ ತಾರೀಕು ತುಂಬ ಸ್ವಲ್ಪ ವ್ಯಾಂಡಲಿಸಮು ಇದೆಲ್ಲ ಸ್ಟಾರ್ಟ್ ಆಯಿತು ನಮ್ಮ ಡಾಕ್ಟರ್ಗೆಲ್ಲ ಹೊಡೆದ್ರು ಅಲ್ಲೆಲ್ಲ ಎವಿಡೆನ್ಸ್ ಎಲ್ಲ ನಾಶಪಡಿಸಿದ್ರು ಇದೆಲ್ಲ ಆವಾಗ ನಾವೆಲ್ಲ ಸೀರಿಯಸ್ ಆಗಿ ತಗೊಂಡ್ವಿ ಇದೆಲ್ಲ ತೊಂದರೆ ಆಗ್ತಿದೆ ಇದು ಬೇಡ ಒಂದು ಹೆಣ್ಮಗು ರಾತ್ರಿ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡೋ ಹೆಣ್ಮಗುಗೆ ಸೇಫ್ಟಿ ಇಲ್ಲ ಅಂದರೆ ವಾಟ್ ಈಸ್ ದ ಕಂಡೀಷನ್ ಆಫ್ ಅವರ್ ಇಂಡಿಯಾ ಎಲ್ರಿಗೂ ನಿಮಗೆ ಗೊತ್ತಿದೆ ಗಾಂಧೀಜಿಯವರು ಹೇಳಿದ್ದು ರಾತ್ರಿ ಒಂದು ಹನ್ನೆರಡು ಗಂಟೆ ರಾತ್ರಿಯಲ್ಲಿ ನಮ್ಮ ಒಂದು ಹೆಣ್ಮಗಳು ಬಿ ರೋಡಲ್ಲಿ ಒಬ್ಳೇ ಹೋದಾಗ ಏನು ಸೇಫ್ಟಿ ಇರ್ತದೋ ಅದು ಫ್ರೀಯಾಗಿ ಹೋಗಬೇಕು ಅಂಥ ಟೈಮಲ್ಲಿ ನಮ್ಗೆ ಇಂಡಿಪೆಂಡೆನ್ಸ್ ಡೇ ಬಂದಿದೆ ಅಂತ ಅನ್ಕೋಬೋದು ಅಂತ ಆದರೆ ನಮ್ಗೆ ಇಂಡಿಪೆಂಡೆನ್ಸ್ ಡೇ ಈ ಒಂದೆರಡು ದಿನ ಹಿಂದೆನೇ ಈ ಥರ ಆಯಿತು ಅದಕ್ಕೆ ತುಂಬ ನೋವಾಯಿತು ನಮ್ಮ ಡಾಕ್ಟರ್ಗೆಲ್ಲ ತುಂಬ ನೋವಾಯ್ತು ಕೆಲವು ಟೈಮಲ್ಲಿ ಆ ಗಲ್ಕಟ್ಟದಲ್ಲಿ ಅವರೊಂದು ಪ್ರೊಸೆಷನ್ ಮಾಡಾಗ ಒಂದು ಇದಾಕಿದ್ರು ಲಿ ಹಾಕಿ ಅದರಲ್ಲಿ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಫಾರ್ ದ ಮೆನ್ ಅಂತೂ ಕೆಲವರು ಹೇಳಿದರು ಅದಂತೂ ತುಂಬ ನೋವಾಗೊಚ್ಚಿದ್ದೆ ಇದು ಒಬ್ಬ ಹೆಣ್ಮಗು ಫ್ರೀಯಾಗಿ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಅಂದರೆ ಇನ್ನೇನು ಮಾಡ್ತಿದ್ದಾರೆ ನಮ್ಮ ಸ್ಟೇಟ್ ಗೌರ್ಮೆಂಟ್ಸ್ ಆಗಲಿ ಸೆಂಟ್ರಲ್ ಗೌರ್ಮೆಂಟ್ಸ್ ಆಗಲಿ ಇನ್ನೇನು ಮಾಡ್ತಾವ್ರೆ ನಮ್ಮ ಡಾಕ್ಟರ್ಗೆ ಒಂದು ಸಹಾಯ ಮಾಡಬೇಕು ನಮ್ಮ ಡಾಕ್ಟರ್ಗೆ ಸೆಕ್ಯೂರಿಟಿ ಕೊಡಬೇಕು ಇಲ್ದ ಇದ್ರೆ ಮುಂದೆ ಯಾರುನು ಯಾರು ಡಾಕ್ಟ್ರುಗೆ ಆಗಕ್ಕೆ ಯಾರು ಮುಂದೆ ಬರಲ್ಲ ಸೊ ಇದು ಮಾತ್ರ ತುಂಬ ಅನ್ಯಾಯ ತುಂಬ ಘೋರವಾಗಿ ವಿಷಯ ನಾವು ನಿನ್ನೆ ಸಾಂಕೇತಿಕವಾಗಿ ಆಲ್ ಓವರ್ ಕನ್ನಡ ಇಂಡಿಯಾ ನಾವು ಓಪಿ ಡಿಸ್ನ ಬಂದ್ ಮಾಡಿದ್ದೀವಿ ಬಟ್ ನಮ್ಮ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಗ್ಯಾರಂಟಿ ನಾವು ಬೇರೆ ತರ ಯೋಚನೆ ಮಾಡಿ ಎಮರ್ಜೆನ್ಸಿ ಸ್ಟಾಪ್ ಮಾಡಬೇಕು ಅಂತ ಕೆಲವರೆಲ್ಲ ಹೇಳ್ತಾ ಇತ್ತು ಅದೇ ತರ ಮಾಡ್ತೀವಿ ದಯವಿಟ್ಟು ನನ್ನ ಈಗ ಸಲಹೆ ನನ್ನ ಒಂದು ರಿಕ್ವೆಸ್ಟ್ ನನ್ನ ಒಂದು ಬೇಡಿಕೆ ಫಾರ್ ಆಲ್ ಸ್ಟೇಟ್ ಗೋರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಏನು ಅಂದ್ರೆ ಒಂದು ಸೇಫ್ ಝೋನ್ ಅಂತ ಮಾಡ್ಕೊಡಿ ಒಂದು ಸೆಂಟ್ರಲ್ ಲಾ ಮಾಡಿ ಏರ್ಪೋರ್ಟ್ ಅಲ್ಲಿ ಏರ್ಪೋರ್ಟ್ ಎಂಪ್ಲಾಯೀಸ್ಗೆಲ್ಲ ಒಂದು ಸಪ್ರೇಟ್ ಲಾ ಇದೆ ಅಡ್ವೊಕೇಟ್ಸ್ಗೆಲ್ಲ ಒಂದು ಸಪ್ರೇಟ್ ಲಾ ಇದೆ ಅದೇ ಥರ ನಮ್ಮ ಪ್ರಾಣ ಜೊತೆಲಿ ಚ ಆಟ ಆಡೋರು ನಾವು ಪ್ರಾಣ ಜೊತೆಲಿ ಈ ಜೀವಂತ ಮಾಡೋರು ನಾವು ಅದಕ್ಕೋಸ್ಕರ ದಯವಿಟ್ಟು ನಮ್ಗೊಂದು ಸೆಕ್ಯೂರಿಟಿ ಕೊಡಿ ನಮ್ಮೊಂದು ಸೇಫ್ಟಿ ಝೋನ್ ಕೊಡಿ ಅಂತ ನಿಮ್ಮ ಮುಖಾಂತ್ರ ನಿಮ್ಮ ವಾಹಿನಿ ಮುಖಾಂತರ Thank you. thank you so uh, we are from uh, Karnataka, Bengaluru and we have gathered today to protest for um, Arjikar, Kolkata and we all know that what has been happened and as a girl I I should say and I will uh, really to uh, you know uh, say all of you that please be together protest protest for a good society and it is for us it is for everyone it is not for the girl or for the boy but it is for everyone we need a secured society so it's your responsibility it's my responsibility and we have to have be together to protest for uh, get a good society thank you